ಸ್ಯಾಂಡಲ್ವುಡ್ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಮಾದೇವ ಮೂಲಕ ಮತ್ತೆ ಅಬ್ಬರಿಸೋಕೆ ರೆಡಿಯಾಗಿರುವಂಥದ್ದು. ಸದ್ಯ ಮಾದೇವ ಚಿತ್ರದ ಟ್ರೈಲರ್, ಟೀಸರ್, ಸಾಂಗ್ಸ್ ಈಗಾಗಲೇ ಬಿಡುಗಡೆಯಾಗಿದೆ. ಈ ಕುರಿತು ಮಾತನಾಡೋದಕ್ಕೆ ವಿನೋದ್ ಪ್ರಭಾಕರ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಈ ಚಿತ್ರದ ಸುದ್ದಿಗೋಷ್ಠಿ ಕೂಡ ಇವತ್ತು ಮಾಡಿದ್ರು. ಸೊ ಬಂದೇ ಬಿಟ್ರು ಮಾದೇವ ಅವರು, ಅದೇ ಮಾತಾಡಿಸ್ತೀನಿ.
ನಮಸ್ಕಾರ ನಮಸ್ಕಾರ ಮ್ಯಾಮ್.
ನಮಸ್ಕಾರ ಸರ್, ಹೇಗಿದ್ದೀರಾ? ಹೇಗೆ ನಡೀತಾ ಇದೆ ಲೈಫು, ಸಿನಿಮಾ?
ಮಾದೇವ ಇದೇ ಜೂನ್ ಆರನೇ ತಾರೀಕು ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ತುಂಬ ನರ್ವಸ್ ಆಗಿದ್ದೀನಿ ಒಂದು, ಯಾಕೆಂದರೆ ಇದು ಒಂಥರ ಬೇರೆ ಥರದ್ದೇ ಒಂದು ಸಿನಿಮಾ. ಅಂದರೆ ಫಸ್ಟ್ ಟೈಮ್ ಹ್ಯಾಂಗ್ ಮ್ಯಾನ್ ಆಗಿ ಒಂದು ಕಾಣಿಸ್ಕೋತೀನಿ. ಕಮ್ಮಿ ಡೈಲಾಗು, ಮಾಸ್ ಡೈಲಾಗ್ಗಳಿಲ್ಲ. ಅಂದರೆ ಒಂದು ಒಂದಿಷ್ಟು ನಟನೆಗೆ ಜಾಸ್ತಿ ಒತ್ತು ಕೊಟ್ಟು, ಅಂದರೆ ಹೆಚ್ಚು ನಟನೆಗೆ ನಾವು ಪ್ರಾಮುಖ್ಯತೆ ಕೊಟ್ಟು, ಸೊ ಅದಕ್ಕೆ ಅಂತ ಈ ಸಬ್ಜೆಕ್ಟ್ ಬಿಟ್ಟು ಹೊರಗಡೆ ಹೋಗದೆ ಅದಕ್ಕೆ ಅಂತ ಫೈಟು, ಅದರಲ್ಲಿ ಅದಕ್ಕೆ ಅಂತ ಒಂದಿಷ್ಟು ಸಾಂಗ್ಸು, ಎಲ್ಲನೂ ಮಾಂಟೇಜಸ್ ಸಾಂಗ್ಸು. ಸೊ ಆ ಥರ ಮಾಡಿ ಇದನ್ನು ಜನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದು. ಬಟ್ ಏನು ಅಂದರೆ ಇಡೀ ಸಿನಿಮಾ ನಿಮಗೆ ಕನೆಕ್ಟ್ ಆಗುತ್ತೆ, ಒಂದು ಎಮೋಷ್ನಲಿ ಕನೆಕ್ಟ್ ಆಗುತ್ತೆ. ಸೊ ಆ ಥರ ಒಂದು ಸಿನಿಮಾ ಇದು.
ಯೂಶ್ವಲಿ ಸಿನಿಮಾದಲ್ಲಿ ಹೀರೋಗಳಿಗೆ ಡೈಲಾಗ್ ಸಿಕ್ಕಾಪಟ್ಟೆ ಇರುತ್ತೆ, ಮಾಸ್ ಡೈಲಾಗ್ಸ್ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ತದ್ದು ವಿರುದ್ಧ ಇರೋವಂಥದ್ದು. ಹೇಗೆ ಈ ಒಂದು ಸ್ಕ್ರಿಪ್ಟ್ನ ನೀವು ಚೂಸ್ ಮಾಡಿದ್ರಿ? ಇದು ನಾನು ವರ್ತ್ ಅನ್ನಿಸಿ, ಜೊತೆಗೆ ಡಿಸರ್ವ್ ಅನಿಸಿ, ಯಾವ ರೀತಿ ಇದನ್ನು ಸ್ಕ್ರಿಪ್ಟ್ನ ತಗೋಬೇಕು ಅನ್ನಿಸ್ತು ನಿಮಗೆ?
ಆಮ ಅಂದರೆ ಸಿ ಒಬ್ಬ ನಟನಿಗೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಒಂದು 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 ಚೇಂಜ್ ಅನ್ನೋದು. ಒಂದೇ ಕ್ಯಾರೆಕ್ಟರ್ ಸ್ಟಿಕ್ ಆನ್ ಆಗಿ, ಅಂದರೆ ಆ್ಯಕ್ಷನ್ ಚೆನ್ನಾಗಿ ಮಾಡ್ತೀನಿ ಅಂತ ಆ್ಯಕ್ಷನ್ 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 ಸಿನಿಮಾ, ಅದನ್ನು ಬಿಟ್ಟು ಅದನ್ನು ಹೊರತುಪಡಿಸಿ ಬೇರೆ ಒಬ್ಬ ನಟನಾಗಿ ನಾನು ಪ್ರೂವ್ ಮಾಡ್ಕೋಬೇಕಾಗಿತ್ತು. ಸೊ ಕರೆಕ್ಟಾಗಿ ಈ ಸ್ಕ್ರಿಪ್ಟ್ ಬಂದಾಗ ನಾನು ಈ ಥರದ್ದೊಂದು ಸ್ಕ್ರಿಪ್ಟು ಹುಡುಕ್ತಿದ್ದೆ. ಅಂದರೆ ಮಾದೇವ ಆದಮೇಲೆ ನಾನು ಹುಡುಕ್ ನಾನು ಮಾಡ್ತಿರೋದು ಸಿನಿಮಾಗಳು ಆ ಥರದ ಪಾತ್ರಗಳು ಒಂದು ಆ್ಯಂಡ್ ಒಂದು ಆ ಪಾತ್ರದೊಳಗಡೆ ಅಷ್ಟೊಂದು ಇನ್ವಾಲ್ವ್ ಆಗಿ ಆ್ಯಂಡ್ ಬರೀ ಆ ಪಾತ್ರಕ್ಕಲ್ಲ, ಬಟ್ ಇಡೀ ಸಿನಿಮಾ ಇಡೀ ತಂಡದ ಜೊತೆ ನಾನು ಒಂದಿಷ್ಟು ಚರ್ಚೆ ಮಾಡಿ ಆ್ಯಂಡ್ ಸ್ಕ್ರಿಪ್ಟಲ್ಲೂ ಅಷ್ಟೊಂದು ಇನ್ವಾಲ್ವ್ ಆಗಿ ಅಂದರೆ ಮಾಡಿದಾಗ ನನಗೆ ಈ ಸಿನಿಮಾಯಿಂದ ನಾನು ಒಂದು ಒಂದಿಷ್ಟು ಬೇರೆ ಥರದ್ದೊಂದು ಪ್ರೇಕ್ಷಕರನ್ನ ನಾನು ಅವ್ರನ್ನ ಮೆಚ್ಚಿಸಬೇಕು ಅನ್ನೋ ಒಂದು ನನಗೆ ಒಂದು ಅವತ್ತಿಂದ ಇದೆ. ಬಟ್ ಇಲ್ಲಿ ಈ ಸಿನಿಮಾ ಖಂಡಿತ ನಮ್ಮ ತಂದೆಯವರ ಅಭಿಮಾನಿಗಳು ಭಾಳಷ್ಟು ಜನ ಎಲ್ಲೇ ನೋಡಿದ್ರು ಸರ್ ಕರುಳಿನ ಕೂಗು ಅಂತ. ಅಂದರೆ ನಮ್ಮ ತಾಯಂದರು ತುಂಬ ಎಲ್ಲ ಕಡೆ ಹೋದಾಗ ಎಲ್ಲೇ ಹೋಗಲಿ ಸರ್ ನಿಮ್ಮ ತಂದೆಯವ್ರದ್ದು ಕರುಳಿನ ಕೂಗು, ಆ ಥರದ್ದು ಸಿನಿಮಾ ಹೆಂಗೆ ಅಂತ ಎಮೋಷ್ನಲಿ ತುಂಬ ಇಷ್ಟ ನಮಗೆ ಅಂತ. ಸೊ ಅದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ತೆರೆ ಕಂಡಿತ್ತು ಅದು ಆ ಸಿನಿಮಾ. ಅವಾಗ ಸ್ಕೂಲ್ ನಾನು. ಬಟ್ ಅವೆಲ್ಲ ಸಿನಿಮಾಗಳು ನನಗೆ ಈಗಲೂ ಬಂದು ಅವ್ರ ಅಭಿಮಾನಿಗಳಿಗೆ ಕೇಳಿದಾಗ ಇಲ್ಲ ಆ ಥರದ್ದೊಂದು ಜಾನರಲ್ಲಿ ಸಿನಿಮಾ ಇದು ಆಗತ್ತೆ ಅಂತ ನನಗೆ ಒಂದು ಭರವಸೆ ಇತ್ತು. ಅಂದರೆ ಯಾವುದೇ ಆಗಲಿ, ಅಳು ಆಗಲಿ, ನಗು ಆಗಲಿ, ಯಾವುದೇ ಎಮೋಷನ್ಸು ಎಲ್ರಿಗೂ ಒಂದೇ, ಬಟ್ ಕಾರಣಗಳು ಬೇರೆ ಬೇರೆ ಇರುತ್ತೆ. ಸೊ ಕರುಳಿನ ಕೂಗುವಲ್ಲಿ ಆ ಕಾರಣ ಬೇರೆಯೇ ಇತ್ತು, ಇಲ್ಲಿ ಬೇರೆಯೇ ಕಾರಣಗಳಿರುತ್ತೆ. ಬಟ್ ಖಂಡಿತ ಒಂದಿಷ್ಟು ಎದೆ ಭಾರ ಅನ್ನೋ ಫೀಲು ಆ್ಯಂಡ್ ಮಾದೇವನ್ ಜೊತೆ ಕನೆಕ್ಟ್ ಆಗಿ, ಇದು ಮಾದೇವನ್ ಸುತ್ತ ನಡೆಯುವಂಥ ಕತೆ. ಒಂದಿಷ್ಟು ನಾನು ಆಗಲೇ ಮರ್ತೆ ನಾನು ಕೆಲವೆಲ್ಲ ಹೇಳೋಕ್ಕೆ, ನಮ್ಮ ಪ್ರತಿಯೊಂದನ್ನಾಗಲಿ ಅಥವಾ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪ್ರತಿ ಪ್ರತಿಯೊಂದನ್ನು ಸಂಗಮೇಶ್ ಸಿ ಜಿ ಅವರು ಒಂದಿಷ್ಟು ಔಟ್ಸೋರ್ಸು ಲಂಡನ್ಗೆಲ್ಲ ಕಳಿಸಿದ್ದಾರೆ. ಒಂದಿಷ್ಟು ನಮಗೆ ಟ್ರೈನ್ ಕ್ರಿಯೇಟ್ ಮಾಡೋದು, ಒಳಗಡೆ ಡೀಟೇಲಿಂಗ್ ಎಲ್ಲ ಮಾಡೋದು. ಪ್ರತಿಯೊಂದು ಅಭಿಮಾನಿಗೂ ಕನ್ನಡ ಪ್ರೇಕ್ಷಕರು ಏನಿದ್ದಾರೆ ಅವ್ರನ್ನ ಅವ್ರಿಗೆ ತುಂಬ ಇಷ್ಟ ಆಗೋವಂಥ ಒಂದು ಸಿನಿಮಾ, ಕನೆಕ್ಟ್ ಆಗೋವಂಥ ಸಿನಿಮಾ. ಎಲ್ಲದಕ್ಕೂ ಒಂದು ರೀಸನ್ ಇದೆ. ಅಂದರೆ ಕಂಟೆಂಟ್ ಅನ್ನೋದು ನಾವು ಏನು ಹೇಳ್ತಿದ್ದೀವಿ, ಆ ಕಂಟೆಂಟು ಅರ್ಥ ಏನು ಅಂದರೆ ಪ್ರತಿಯೊಂದು ಫೈಟ್ಗಾಗಲಿ ಅಥವಾ ಸಾಂಗಾಗಲಿ ಅಥವಾ ಸೀನ್ಗಾಗಲಿ ಎಲ್ಲದಕ್ಕೂ ಒಂದು ಇದು ಮೇನ್ ರೀಸನ್ ಇರಬೇಕು ಅನ್ನೋದೇ. ನೀವು ಫೈಟ್ ಮಾಡ್ತಿದ್ದೇನೆಂದರೆ ಸುಮ್ಮನೆ ಸಡನ್ನಾಗಿ ಏನೋ ಒಂದು ಫೈಟ್ ಇದೆ, ಇನ್ ಬಿಟ್ವೀನ್ ನಾವು ಆ ಚೇಂಜ್ ಓವರ್ಗೇನೋ ಫೈಟ್ ಮಾಡ್ತೀವಿ ಅಂತಲ್ಲ. ಸಾಂಗ್ ಬರ್ತಿದೆ ಅಂದರೆ ಒಂದು ರಿಲ್ಯಾಕ್ಸೇಷನ್, ಸಡನ್ನಾಗಿ ರಿಲ್ಯಾಕ್ಸ್ ಆಗಲಿ ಅಂತಲ್ಲ. ಇಡೀ ಸಿನಿಮಾ ಒಂದು ಕನೆಕ್ಟ್ ಆಗುತ್ತೆ, ಮನ್ಸಿಗೆ ತುಂಬ ಮುಟ್ಟು ಹತ್ತಿರ ಆಗುತ್ತೆ ಈ ಸಿನಿಮಾ. ಮಾದೇವನೂ ತುಂಬ ಫಸ್ಟ್ ಹಾಫಲ್ಲಿ ಏನು ಒಂದು ಒಂದು ಇಪ್ಪತ್ತು ನಿಮಿಷ ಮಾದೇವನ್ ನೋಡಿದಾಗ ಅಯ್ಯೋ ಏನಪ್ಪ ಹಿಂಗಿದ್ದಾನೆ ಅಂತೇಳಿ ಹೋಗ್ತಾ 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 ಬರ್ತಾ ಬರ್ತಾ ಮಾದೇವನ್ ಜೊತೆ ಕನೆಕ್ಟ್ ಆಗಿ ಆ ಮಾದೇವನ್ ಲೈಫ್ ಜೊತೆ ಅಭಿಮಾನಿಗಳು, ಪ್ರೇಕ್ಷಕರು ಕನೆಕ್ಟ್ ಆಗ್ತಾರೆ.
ಸೊ ರಾಬರ್ಟ್ ಜೋಡಿನ ರಿಯಲ್ ಲೈಫ್ನಲ್ಲಿ ದರ್ಶನ್ ಅವರು ಒಂದು ಮಾಡಿದ್ರೆ, ರೀಲ್ನಲ್ಲಿ ನವೀನ್ ರೆಡ್ಡಿ ಅವರು ಒಂದು ಮಾಡಿರೋವಂಥದ್ದು ಹೇಗಿತ್ತು ಸರ್ ಆ ಕಾಂಬಿನೇಷನ್? ಮತ್ತೆ ರಿಪೀಟ್ ಆಗಿರುವಂಥದ್ದು ಇರಬಹುದು, ಜೊತೆಗೆ ಸೋನಲ್ ಅವರ ಪಾತ್ರ ಪಾರ್ವತಿಯಾಗಿ.
ನಾನು ಸೋನಲ್ ಅವರ ಪಾತ್ರದ ಬಗ್ಗೆ ನಾನು ಖಂಡಿತ ಮಾತಾಡಲೇಬೇಕು. ಯಾಕಂದರೆ ಅಲ್ಲಿ ತನು ರಾಘವ ಇಬ್ಬರು ಸ್ಟೈಲಿಶ್ ಆಗಿ, ನಾನು ಬೇರೆ ಫುಲ್ ಒಂದು ಹೆವಿ ಸ್ಟೈಲ್ ಆ್ಯಂಡ್ ಹ್ಯೂಜ್, ಇನ್ನೂ ಹ್ಯೂಜ್ ಇದೆ ಅವಾಗೆಲ್ಲ ವರ್ಕೌಟೆಲ್ಲ. ಅಲ್ಲಿಂದ ನನಗೆ ಈ ಸಬ್ಜೆಕ್ಟ್ ಬಂದಾಗ ನಮ್ಮ ಅಂದರೆ ತನು ರಾಘವ ಅದು ಏನು ನಮ್ಗೆ ಆ ಜೋಡಿ ಸಕ್ಸಸ್ಫುಲ್ ಜೋಡಿ ಆಯಿತು. ಅಲ್ಲಿಂದ ನನ್ನ ನಮ್ಮಿಬ್ರಿಗೂ ಒಂದಿಷ್ಟು ಒಟ್ಟಿಗೆ ಆ್ಯಕ್ಟ್ ಮಾಡಬೇಕು, ಒಟ್ಟಿಗೆ ಕಾಣಿಸ್ಕೋಬೇಕು ಅನ್ನೋದು ಒಂದಿಷ್ಟು ಸಬ್ಜೆಕ್ಟ್ಗಳು ಬರ್ತಿತ್ತು. ವೆಯ್ಟ್ ಮಾಡ್ತಿದ್ವಿ. ಅವರು ನನಗೆ ಯಾವುದಾದ್ರೂ ಸಬ್ಜೆಕ್ಟ್ ಬಂತು ಅಂದರೆ ನಾನು ಕಾಲ್ ಮಾಡಿ ಹೇಳೋದು, ಸರ್ ಈ ಥರ ಬಂದಿದೆ ಅಂತ. ನನಗೂ ಯಾವುದಾದ್ರೂ ಒಳ್ಳೆ ಸಬ್ಜೆ ಸಬ್ಜೆಕ್ಟ್ ಬಂತು ಅಂದರೆ ಅಮ್ಮ ಈ ಥರ ಬಂದಿದೆ ನೋಡಿ ಅಂತ. ಎಲ್ಲೋ ಒಂದು ಕಡೆ ನಮಗೆ ಮಾದೇವ ಬಂದಾಗ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ, ಅಂದರೆ ನವೀನ್ ರೆಡ್ಡಿ ಅವ್ರಿಗೆ ಹೇಳಿರ್ತೀನಿ, ಡೈರೆಕ್ಟರ್ ನೋಡಿ, ಬಟ್ ನಾವೊಂದು ಆಪ್ಷನ್ ಹೇಳ್ತೀನಿ ನಿಮಗೆ, ಕೇಳಿ ಅವ್ರಿಗೆ ಇಷ್ಟ ಆದರೂ ಮಾಡಲಿ. ಯಾಕಂದರೆ ಇದು ಟೋಟಲ್ ಡಿ ಗ್ಲಾಮರು. ಆ ಸಿನಿಮಾಗೂ ಈ ಸಿನಿಮಾಗೂ ತದ್ವಿರುದ್ಧವಾಗಿ ನಾವಿಬ್ಬರು ಕಾಣಿಸ್ಕೊತೀವಿ.
ಗ್ಲ್ಯಾಮರ್ ಇಲ್ಲದೆ ನಾನಂತೂ ಫುಲ್ಲು ನಾವು ಏನು ನೋಸು ಕಟ್ ಮಾಡ್ತೀವಿ, ನೀಗ್ರು ಅಂತೀವಿ, ಟ್ವೆಂಟಿ ಸೆವೆನ್ ನೀಗ್ರು ಅಂತೀವಿ, ಆ ಥರದ್ದು ನನ್ನ ಸ್ಟಿಕ್ಕೆಲ್ಲ ಹಾಕಿ ಬೆರಳು ಸಂಧಿ ಒಂದು ಉಗುರು ಸಂಧಿಲೆಲ್ಲ ಅಷ್ಟು ಗಲೀಜು ಮಾಡಿ, ಅಂದರೆ ಅಷ್ಟು ಡೀಟೇಲಾಗಿ ಹೋಗಬೇಕಾಗಿತ್ತು. ಆಮೇಲೆ ಎಷ್ಟು ರಗಡಾಗಿ ಎಷ್ಟು ರಫಾಗಿ ಕಾಣಿಸ್ತೀನೋ ಸಾಧ್ಯ ಆದಷ್ಟು ಅಷ್ಟು ನಾನು ರಫಾಗಿ ಕಾಣಿಸ್ತಿ ಕಾಣಿಸ್ತಿರ್ತೀನಿ. ಇವ್ರ ಜೋಡಿಯಾಗಿ ಪಾರ್ವತಿಯವರು ಇಲ್ಲಿ ಕಾಣಿಸ್ಕೊತಾರೆ, ಮಾದೇವನ ಜೋಡಿಯಾಗಿ ನಮ್ಮ ತನು ಅವ್ರು ಬಂದು ಕಾಣಿಸ್ಕೊತಾರೆ. ಸೊ ಫಸ್ಟ್ ಅಲ್ಲಿ ನೀವು ಏನು ನೋಡಿದ್ದೀರ ನರಸಮ್ಮ ಕ್ಯಾರೆಕ್ಟ್ರು, ಅದು ಇಲ್ಲಿ ಅವರು ಅಷ್ಟೇ ಅಷ್ಟೇ ಅವರು ಡಲ್ ಮಾಡಿಕೊಂಡು ಆಗ ಮೇಕಪ್ ಆಗಲಿ, ಅಂದರೆ ಇಡೀ ಸಿನಿಮಾ ಅವ್ರು ಮಾತಾಡ್ತಾರೆ, ನಾನು ಸೈಲೆಂಟ್ ಆಗಿರ್ತೀನಿ. ಸೊ ಆ ಥರದ್ದೊಂದು ಪಾತ್ರ. ಅವರು ಅಂತಲ್ಲ, ಶ್ರುತಿ ಅಮ್ಮ ಅವರು, ಕಮಲಾಕ್ಷಿ ಅಮ್ಮ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಖಂಡಿತ ಪ್ರೇಕ್ಷಕರು ಅವ್ರನ್ನ ಒಂದು ಬೇರೆ ಥರದ್ದೇ ನೋಡ್ತಾರೆ ಶೇಡಲ್ಲಿ, ಇಲ್ಲಿವರೆಗೂ ಮಾಡದೇ ಇರೋಂಥ ಒಂದು ಪಾತ್ರ ಮಾಡಿದ್ದಾರೆ ಅವರು. ಎರಡು ಶೇಡಲ್ಲಿ ಕಾಣಿಸ್ಕೊತಾರೆ. ಶ್ರೀನಗರ ಕಿಟ್ಟಿ ಸರು, ಕಿಟ್ಟಿ ಅವರು ಬ್ಯೂಟಿಫುಲ್ಲಾಗಿ ನಮ್ಮ ಜೊತೆ ಒಂದು ನೆಗೆಟಿವ್ ಶೇಡಲ್ಲಿ ಅವ್ರು ಕಾಣಿಸ್ಕೊತಾರೆ. ಸಮುದ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಕಾಣಿಸ್ಕೊತಾರೆ. ಕಾಕ್ರೋಚ್ ಸುಧಿ ಅವರು, ಅವರು ಶ್ರುತಿ ಅಮ್ಮನ ಮಗನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಎಲ್ಲ ಪಾತ್ರಗಳು ಕನೆಕ್ಟ್ ಆಗುತ್ತೆ, ಮಾಧವನ ಸುತ್ತನೇ ನಡೆಯುವಂಥದ್ದು, ಪಾರ್ವತಿ ಸುತ್ತ ನಡೆಯೋದು. ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಅವರು ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಅಚ್ಯುತ್ ಕುಮಾರ್ ಸರ್ ಅವರು ಅವರು ಒಂದು ಲಾಸ್ಟ್ವರೆಗೂ ಕನೆಕ್ಟ್ ಆಗ್ತಾರೆ ಈ ಸಿನಿಮಾದಲ್ಲಿ. ತುಂಬಾ ಹ್ಯೂ ಒಂದು ಒಳ್ಳೆ ತಾರಾ ಬಳಗ ಇರುವಂಥ ಒಂದು ಹ್ಯೂಜ್ ತಾರಾ ಬಳಗ ಇರುವಂಥ ಒಂದು ಸಿನಿಮಾ. ಖಂಡಿತ ಜೂನ್ ಸಿಕ್ಸ್ತ್ ನೀವು ನೋಡ್ತೀರಾ, ರಿವ್ಯೂ ಕೊಡ್ತೀರಾ ನನ್ನ ಬಗ್ಗೆ, ನನ್ನ ನಂಬಿಕೆ ನನಗಿದೆ. ಆ್ಯಂಡ್ ಹೆಚ್ಚಾಗಿ ನಮ್ಮ ಪ್ರೇಕ್ಷಕರು ಇವತ್ತು ಅಭಿಮಾನಿ ದೇವರುಗಳು ಅವ್ರು ನೋಡಬೇಕು, ಅವ್ರು ಮೆಚ್ಕೋಬೇಕು ಅಂತಲೇ ಈ ಈ ಥರ ಸಿನಿಮಾಗಳು ಮಾಡ್ತಿರೋದು. ಖಂಡಿತ ಇಷ್ಟಪಡ್ತಾರೆ ನಾನು ನಂಬಿದ್ದೀನಿ.
ಸಾಂಗ್ ಒಂದು ಸೀನಲ್ಲಿ ರೋಡಲ್ಲಿ ಬಿದ್ದಿರೋಂಥ ದುಡ್ಡು ತಗೊಂಡು ಜೇಬಲ್ಲಿ ಇಟ್ಕೋತೀರಾ, ಅದೇ ರೀತಿ ಏನಾದರೂ ರಿಯಲ್ ಲೈಫಲ್ಲಿ ಯಾವತ್ತಾದರೂ ಮಾಡಿದ್ದೀರಾ? ದುಡ್ಡು ತೊಗೊಂಡಿದ್ದೀರಾ? ಅದು ಸಿಕ್ಕಿದೆಯಾ ಎಲ್ಲಾದರೂ?
ಹಾಂ, ಸಿಕ್ಕಿದೆ. ಅಂದರೆ ಮಾ ನಾನು ಕೊಟ್ಬಿಟ್ಟಿರ್ತೀನಿ ನನಗೆ, ಯಾಕಂದರೆ ನಮ್ಮ ಚಿಕ್ಕ ವಯಸ್ಸಿಂದ ನಮ್ಮ ತಾಯಿ ಆ ಥರ ನನಗೆ ಪರರ ವಸ್ತು ಆಗಲಿ ಅದು ನನಗೆ ನಮ್ಮನ್ನ ಆ ಥರ ನಮ್ಮ ತಾಯಿ ತಂದೆ ತಾಯಿ ಆಗಲಿ ಆ ಥರ ಇದು ಮಾಡಿದಾರಲ್ಲ, ತೊಗೊಂಬಂದರೆ ಅಲ್ಲಿ ಯಾರ್ದೋ ಬಿದ್ದಿತ್ತು ನಮ್ಮ ತಾಯಿ ಕೈ ಕೊಟ್ಬಿಡೋರು ಸಣ್ಣ ವಯಸ್ಸಲ್ಲಿ. ಅದಾದಮೇಲೆ ಯಾರಾದರೂ ಇದ್ದರೆ ಕೇಳ್ತೀನಿ ನನಗೆ ಇದೆಯಾ ಅಂತ. ಇಲ್ಲಿ ಕ್ಯಾರೆಕ್ಟರ್ಗೋಸ್ಕರ ಆ ಥರ ಆ್ಯಕ್ಟ್ ಮಾಡಿರೋದು. ಸೊ ನಿಜ ಜೀವನದಲ್ಲಿ ಅಂದರೆ ಸಿಕ್ಕಿದಾಗ ಕೊಟ್ಬಿಟ್ಟಿರೋದು ಯಾರಿಗಾದ್ರೂ.
ಇನ್ನು ಸರ್, ನೆಲ್ಸನ್ ಸಿನಿಮಾ ಎಲ್ಲಿವರೆಗೂ ಬಂತು? ಅದು ನಿಂತೋಯ್ತು ಅನ್ನೋವಂಥದ್ದು ಕೇಳ್ಪಟ್ಟೆ, ಬಟ್ ನಿಮ್ಮಿಂದ ಒಂದು ಕ್ಲಾರಿಫಿಕೇಶನ್ ಬೇಕು ನನಗೆ.
ಇಲ್ಲ, ನೆಲ್ಸನ್ನು ಒಂದು ಕಾರಣಾಂತರಗಳಿಂದ ಒಂದಿಷ್ಟು ಮುಂದೆ ಇದಾಯ್ತು, ಬ್ರೇಕ್ ಆಯಿತು. ಸೊ ಈಗ ಮತ್ತೆ ತಿರ್ಗಾ ಸ್ಟಾರ್ಟ್ ಆಗ್ತಿದೆ. ನನಗೆ ಅಂದರೆ ನಾನು ಆಗಲೇ ಹೇಳಿದ್ದೆ, ನನಗೊಂದು ಸಿನಿಮಾ ಫಿನಿಶ್ ಆಗೋವರೆಗೂ ನಾನು ಪಾತ್ರದೊಳಗಡೆ ಅಷ್ಟೇ ಸೆಟ್ಲ್ ಆಗ್ಬಿಟ್ಟಿರ್ತೀನಿ ಅಂತೇಳಿ. ಈಗ ನಾನು ಬಲರಾಮನ ದಿನಗಳು ಮಾಡ್ತಿದ್ದೀನಿ. ಇನ್ನು ನಮ್ಮ ಆರು ದಿನಗಳು ಚೈತನ್ಯ ಸರ್ ಡೈರೆಕ್ಟರ್, ನಮ್ಮ ಶ್ರೇಯಸ್ ಅವರು ಪ್ರೊಡ್ಯೂಸರು. ಸೊ ಆ ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ನಾನು ಈ ಮತ್ತೆ ನೆಲ್ಸನ್ ನಾನು ಹೇರ್ ಕಟ್ಟೆಲ್ಲ ಮಾಡಬೇಕು, ಆ ಪಾತ್ರದೊಳಗಡೆ ಬರಬೇಕು ಅಂದರೆ ನಾನು ಅರುಣ್ ಕುಮಾರ್ ಅವ್ರಿಗೆ ಹೇಳಿದ್ದೆ, ಡೈರೆಕ್ಟ್ರೆ ನಾನು ಬಲರಾಮನಾಗಿ ಈಗ ಬಾಳ್ತಿದ್ದೀನಿ, ಇದನ್ನು ಮುಗಿಸ್ಬಿಟ್ಟು ಆಮೇಲೆ ಬರ್ತೀನಿ ನಾನು, ಇದು ಮುಗಿಸ್ಕೊಳ್ಳೋಣ ಅಂತೇಳಿ. ಸೊ ಶೀಘ್ರದಲ್ಲೇ ಮಾದೇವ ಬಂದ ಮೇಲೆ ಭಾಳಷ್ಟು ಜನ ನನ್ನ ಕೇಳೋದು ಲಂಕಾಸುರ ನಮ್ಮ ಓನ್ ಪ್ರೊಡಕ್ಷನ್ ಏನಾಯಿತು ಅಂತೇಳಿ. ಮಾದೇವ ಬಂದಮೇಲೆ ಖಂಡಿತ ಒಂದು ಒಂದೂವರೆ ತಿಂಗಳಲ್ಲಿ ಲಂಕಾಸುರನೂ ಬಿಡುಗಡೆ ಆಗುತ್ತೆ, ಯಾಕಂದರೆ ರೆಡಿ ಇದೆ ಸಿನಿಮಾ. ಅದಾದ ನಂತರ ಬಲರಾಮ ಬರುತ್ತೆ, ಬಲರಾಮ ನಂತರ ನೆಲ್ಸನ್ನು ರಿಲೀಸ್ ಆಗುತ್ತೆ.
ಸೊ ಈಗ ವಿನೋದ್ ಅವರು ಎಷ್ಟು ವರ್ಷ ಬ್ಯುಸಿಯಾಗಿದ್ದಾರೆ? ಕಾಲ್ ಶೀಟ್ ಎಷ್ಟು ವರ್ಷ ಸಿಗಲ್ಲ?
ಇಲ್ಲಮ್ಮ, ಆ ಥರ ಇಲ್ಲ. ನನಗೆ ತುಂಬ ಪಾತ್ರಗಳಿಗೆ ಪ್ರಾಮುಖ್ಯತೆ ನಾನು ತುಂಬ ಕೊಡ್ತಿದ್ದೀನಿ ಇತ್ತೀಚೆಗೆ. ನನಗೆ ನನ್ಗೆ ನನಗೆ ತುಂಬ ಇಷ್ಟ ಆಗುತ್ತೆ ಅಂದರೆ ಮೇಕಪ್ಪೆಲ್ಲ ಆದಮೇಲೆ ಒಂದು ಡಿಫ್ರೆಂಟ್ ಗೆಟಪ್ಪು, ಅಪ್ಪ ನಾನು ಬೇರೆ ಥರದ್ದು ಕಾಣಿಸ್ತಾ ಇದ್ದೀನಿ, ಆ ಪಾತ್ರದೊಳಗಡೆ ಕಾಣಿಸ್ತಿದ್ದೀನಿ ಅನ್ನೋದು. ಸೊ ಖಂಡಿತ ಏನು ಬ್ಯುಸಿ ಅನ್ನೋದು ನಾವು ಯಾವತ್ತೂ ಇಲ್ಲ. ಇಲ್ಲಿ ಇಲ್ಲಿ ಬ ಇಲ್ಲಿ ನಾವು ಬದುಕ್ತಿರೋದೇ ಸಿನಿಮಾಗೋಸ್ಕರ ಅಲ್ವಾ. ಸೊ ನನಗೆ ಸಿನಿಮಾ ತುಂಬ ಒಂದು ನನಗೆ ಇಂಪಾರ್ಟೆಂಟು. ಸೊ ಯಾವುದೇ ಅವಕಾಶಗಳು ಸಿಕ್ಕರೆ ನಾನು ಮಾಡ್ತಾಯಿರ್ತೀನಿ. ಆ ಥರ ಬ್ಯುಸಿ ಇದ್ದೀನಿ ನಾನು, ಮಾಡ್ತಿದ್ದೀನಿ, ಈಗ ಸದ್ಯಕ್ಕೆ ಮಾಡ್ತಿಲ್ಲ ಅಂತಲ್ಲ. ಖಂಡಿತ ಅಂದರೆ ಈ ಒಂದು ಲಂಕಾಸುರ ಅದಾದಮೇಲೆ ರಿಲೀಸಿಗೆ ರೆಡಿ ಇದೆ ಸಿನಿಮಾಗಳು.
ಆ, ತಂದೆನ ನೆನಪಿಸ್ಕೊಂಡ್ರೆ ನೆನಪಾಗೋದೇ ಅವರ ಫಿಟ್ನೆಸ್. ಸೊ ನೀವು ಫಿಟ್ನೆಸ್ ಮೇಲೆ ಎಷ್ಟು ಒತ್ತು ಕೊಡ್ತಾ ಇದ್ದೀರಾ? ನಿಮ್ಮ ಫಿಟ್ನೆಸ್ ಈ ಸದ್ಯಕ್ಕೆ ಹೇಗೆ ನಡೀತಾ ಇದೆ? ಶೆಡ್ಯೂಲ್ ಹೇಗಿದೆ ನಿಮ್ಮದು, ಆ ಡಯಟ್ ಚಾರ್ಟ್?
ನಾನು ಪಾತ್ರಕ್ಕೆ ತಕ್ಕ ಹಾಗೆ ರೆಡಿ ಆಗ್ತೀನಿ. ರಾಬರ್ಟಲ್ಲಿ ನೀವು ನೋಡಿರ್ಬೋದು, ಆ ಪ್ಯಾಕ್ಸ್ ಆಗಲಿ, ಬೇರ್ ಬಾಡಿ, ಹ್ಯೂಜ್ ಫಿಸಿಕ್ಕು. ನನಗೆ ಈ ಮಾದೇವ ಪಾತ್ರ ಮಾಡ್ಬೇಕಾದ್ರೆ ನಾನು ವರ್ಕೌಟೇ ಮಾಡ್ತಿರಲಿಲ್ಲ, ಬರೀ ಸ್ಟ್ರೆಚಿಂಗು, ಫೈಟ್ಗೆಲ್ಲ ರೆಡಿ. ಯಾಕಂದರೆ ನನಗೆ ಇಂಜುರೀಸ್ ಇರುತ್ತೆ ಒಂದಿಷ್ಟು, ಆ ಇಂಜುರೀಸ್ಗೆಲ್ಲ ನಾನು ಒಂದು I use to workout ಒಂದು ಹಾಫ್ ಆನ್ ಅವರ್ ಸ್ಟ್ರೆಚಿಂಗ್ ಇದೆಲ್ಲ ಮಾಡ್ತಿದ್ದೆ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಸಣ್ಣ ಆಗಿದ್ದೆ ಈ ಸಿನಿಮಾ ಆಗಲಿ ಅಂತೇಳಿ. ಕೆಲವು ಕೆಲವು ಕಡೆ ಅಂದರೆ ಫಸ್ಟ್ ಹಾಫಲ್ಲಿ ಒಂದಿಷ್ಟು ದಪ್ಪ ಇರಬೇಕು ನಾನು, ಒಂದು ಆ ಮೃಗದ ಥರ ಕಾಣಿಸ್ಬೇಕು ಅಂದರೆ ಆ ಒಂದು ಆಕಾರ ಆ ಥರ ಕಾಣಿಸ್ಬೇಕು ಅಂತೇಳಿ ಆ ಥರ ರೆಡಿ ಆಗಿದ್ದೆ. ಅದಾದಮೇಲೆ ಒಂದಿಷ್ಟು ಸಣ್ಣ ಆಗಿದೆ, ಬೇರೆ ಥರದ್ದೊಂದು ಮದುವೆ ಎಲ್ಲ ಆದಮೇಲೆ ಆ ಚೇಂಜ್ ಓವರ್ ಇರುತ್ತೆ, ಆ ಫೇಸಲ್ಲಿ ಬೇರೆ ಥರದ ಗ್ಲೋ ಬರಬೇಕು ಅಂತೇಳಿ. ಸೊ ನಾನು ಇವತ್ತಿಗೂ ಆಲ್ಮೋಸ್ಟು ಏಳೆಂಟು ವರ್ಷದಿಂದ ಅದೇ ಓಟ್ಸು, ಅದೇ ನಾವು ಈಗಲೇ ಹೇಳ್ಬಿಡ್ತೀನಿ, ನಾವು ಏನು ತಿಂತೀವಿ ಆ ಥರ ಕಾಣಿಸ್ತೀವಿ ನಾವು ಅಂತೇಳಿ. ಅದಕ್ಕೆಲ್ಲ ಕಾರಣ ನಮ್ಮ ವೈಫ್ ಅವರು. ಸೊ ಪ್ರತಿ ಸಲನೂ ಉಪ್ಪು ಖಾರ ಇಲ್ಲದೆ ಡಯಟ್ ಮಾಡಿಕೊಡೋದು. ನಾನು ಎಲ್ಲೇ ಇದ್ರೂ ನಮ್ಮ ಅವರು ಇರಲಿಲ್ಲ ಅಂದ್ರೂ ಫೋನ್ ಮಾಡಿ ನಮ್ಮ ಹುಡುಗರಿಗೆ ಏನು ತಿಂತಾ ಇದ್ದಾರೆ, ಏನು ಅವ್ರು ಇದನ್ನು ಕೊಡಿ ಅದನ್ನು ಕೊಡಿ ಅಂತ. ಇವತ್ತಿಗೂ ನಾನು ಎಲ್ಲೇ ಹೊರಗಡೆ ಹೋಗಿದ್ರು ಏನು ಊಟ ಮಾಡಬೇಕು ಅಂತ ಅವ್ರನ್ನೇ ಕೇಳ್ತೀನಿ ಫೋನ್ ಮಾಡಿ, ಏನು ಆರ್ಡ್ರ್ ಮಾಡಬೇಕು ಅಂತೇಳಿ. ಆ್ಯಂಡ್ ಇತ್ತೀಚೆಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಾನು ಆಲ್ಮೋಸ್ಟ್ ವೆಜಿಟೇರಿಯನಾಗಿ ಕನ್ವರ್ಟ್ ಆಗ್ತಿದ್ದೀನಿ. ಸೊ ನನಗೆ ಅದೊಂದು, ಯಾಕಂದರೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನಾನು ಬೇಡ್ಕೊಂಡಿದ್ದೆ, ಈ ಸಿನಿಮಾಗೋಸ್ಕರ ಬೇಡ್ಕೊಂಡಿದ್ದೆ. ಸೊ ಅವರು ನನಗೆ ಒಂದಿಷ್ಟು ಕುಕ್ಕೆಗೆಲ್ಲ ಹೋಗಿ ಬಂದಾಗ ನನ್ನ I felt very light. ನನಗೆ ತುಂಬ ಚೆನ್ನಾಗಿದೆ ವೆಜಿಟೇರಿಯನ್, ಬೀಯಿಂಗ್ ವೆಜಿಟೇರಿಯನ್. ನನಗೆ ಅದು ಒಂಥರ ಫ್ರೆಶ್ನೆಸ್ ಕೊಡ್ತಿದೆ, ಚೆನ್ನಾಗಿದೆ ಮಾ.
ಸಿನಿಮಾ ಮುಗಿಯುವವರೆಗೂ ವೆಜಿಟೇರಿಯನ್ನ ಹೇಗೆ?
ಇಲ್ಲಮ್ಮ, ಅಂದರೆ ಇರ್ತೀನಿ, ಚೆನ್ನಾಗಿದೆ ಅಂತ ನನಗೆ ನನಗೆ ಆ ಫೀಲು, ನನ್ನ ಡೈಜೆಷನ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಆ್ಯಂಡ್ I feel ನನಗೆ ಚೈತನ್ಯ ಸರು ಆನ್ ಸ್ಕ್ರೀನಲ್ಲಿ ನೋಡಿ ನೋಡ್ತಾ ಮಾನಿಟ್ರಲ್ಲಿ ನೋಡಿ ಹೇಳ್ತಿರ್ತಿರು, ಹೇಳ್ತಾನೆ ಇದ್ದರು ಬಲರಾಮ ಟೈಮಲ್ಲಿ ಎಲ್ಲ ನೋಡಿ, ಅಂದರೆ ಕಾಣಿಸ್ತಿದೆ ಫೇಸಲ್ಲಿ ಅಂತ. ಸೊ ಸಿನಿಮಾಗೋಸ್ಕರ I think I think I have to become vegetarian ಅಂತ.
ವೆರಿ ಆಲ್ the best ನಿಮ್ಮ ಸಿನಿಮಾಗೆ. ಜೂನ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಖಂಡಿತವಾಗ್ಲೂ ಥಿಯೇಟರ್ನಲ್ಲೇ ನಿಮ್ಮ ಫ್ಯಾನ್ಸ್ ನೋಡ್ತಾರೆ, ಜೊತೆಗೆ ನಾವು ನೋಡ್ತೀವಿ.
ಧನ್ಯವಾದಗಳಮ್ಮ. ಜೂನ್ ಆರನೇ ತಾರೀಕು ಡೇಟ್ ಮರಿಬೇಡಿ. ಎಲ್ಲ ಕನ್ನಡ ಸಿನಿಮಾಗಳು ನೋಡಿ. ಈಗ ಜೂನ್ ಆರನೇ ತಾರೀಕು ನಮ್ಮ ಸ್ನೇಹಿತರಾದಂಥ ಕಿಟ್ಟಪ್ಪ ಅವ್ರದ್ದು ಸಂಜು ವೆಡ್ಸ್ ಗೀತಾ ಟೂ ಮತ್ತೆ ರಿಲೀಸ್ ಆಗ್ತಿದೆ. ಅದ್ರ ಜೊತೆ ನಾನು ಮತ್ತೆ ಗುಂಡ ಆ ಸಿನಿಮಾನೂ ಬರ್ತಿದೆ, ಪಾರ್ಟ್ ಟೂ ಬರ್ತಿದೆ. ಒಂದಿಷ್ಟು ಸಿನಿಮಾಗಳು, ಕನ್ನಡ ಸಿನಿಮಾಗಳು ಬರ್ತಿದೆ. ಸೊ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ, ಅದನ್ನು ನೋಡಿ ಮಿಸ್ ಮಾಡಬೇಡಿ. ಈ ಸಿನಿಮಾಗಳು ಬರ್ತಿದೆ, ನನ್ನ ಸಿನಿಮಾ ಜೊತೆಗೆ ನನ್ನ ಸಿನಿಮಾನೂ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಜೈ ಕರ್ನಾಟಕ. ಧನ್ಯವಾದಗಳಮ್ಮ. Thank you.
Thank you. So ಇದೆಷ್ಟು ನಟ ವಿನೋದ್ ಪ್ರಭಾಕರ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.